ನಾವೇ ಹೇಳ್ತೀವಿ ಅದು ಹಾಲು ಕೊಡಲ್ಲ ಸರ್ ಅದು ಅಂತ. ಅದು ಯಾವತ್ತೂ ಹೇಳಿಲ್ಲ ನಾನು ಹಾಲು ಕೊಡಲ್ಲ ಜಾಸ್ತಿ ಅಂತ. dairy ಗೆ ಹಾಕಿದ್ರಿಂದ dairy ಹಾಲು ತಗೊಳ್ಳೋ ಅಷ್ಟೋ ಜನಕ್ಕೆ ಆ್ಯಂಟಿಬಯೋಟಿಕ್ಕು, ಸ್ಟಿರಾಯ್ಡು, ಹಾರ್ಮೋನು ಸೇರ್ತು. ಅವ್ರಿಗೆ ವ್ಯಾಪಾರ ಆಗಲ್ಲ, ಅದಕ್ಕೋಸ್ಕರ ಅವರು ಹೇಳಲ್ಲ. ಅದು ಸಂತೋಷವಾಗಿ ನಾವು ಹಾಕಿದ್ದನ್ನು ಮೇಯ್ತಾ ಇದೆಯಾ ಅನ್ನೋದು ನಾವು ಯಾವತ್ತಾದರೂ ನಿಂತ್ಕೊಂಡು ನೋಡ್ತೀವ? ಹುಲ್ಲು ಎಳೆಯುವಂತೆ ಎಳೆದಾಕ್ಬಿಟ್ಟು ಹೋಗ್ಬಿಡ್ತೀವಿ. ಈ ಸಮಸ್ಯೆಗೆ ಪರಿಹಾರ ಏನು ಅಂದರೆ ನಾಟಿ ಹಸು ತುಪ್ಪ. ನಾವು ಗೋವುಗಳಿಗೆ ಆ್ಯಂಟಿಬಯೋಟಿಕ್ಕು, ಸ್ಟಿರಾಯ್ಡು, ಹಾರ್ಮೋನುಗಳು ಕೊಡ್ತೀವಿ ಇಂಜೆಕ್ಷನ್. ಆ ಇಂಜೆಕ್ಷನ್ ಕೊಟ್ಟಾದ್ಮೇಲೆ ಆ ಇಂಜೆಕ್ಷನ್ ಡಬ್ಬ ಇದೆಯಲ್ಲ, ಇದು ಕಾರ್ಟೂನ್ ಡಬ್ಬ ಇರುತ್ತಲ್ಲ, ರಟ್ಟೆ ಡಬ್ಬ, ಇದನ್ನು ಒಂದು ರಟ್ಟೆ ಡಬ್ಬದಲ್ಲಿ ಇಟ್ಟಿರ್ತಾರೆ. ಆ ಡಬ್ಬದ ಮೇಲೆ ಪ್ರಿಂಟ್ ಮಾಡಿರ್ತಾನೆ ವಿತ್ಡ್ರಾಯಲ್ ಪೀರಿಯಡ್ ಅಂತ. ಅಂದರೆ ಆ ಇಂಜೆಕ್ಷನ್ ಕೊಟ್ಟ ಮೇಲೆ 7 ದಿವಸ ಅದರ ಹಾಲು ಉಪಯೋಗಿಸ್ಬಾರ್ದು, 28 ದಿವಸ ಅದರ ಮಾಂಸ ತಿನ್ನಬಾರ್ದು ಅಂತ ಅದರ ಮೇಲೆ ಪ್ರಿಂಟ್ ಮಾಡಿದ್ದಾನೆ. ಹೀಗೆ ಒಂದು ಕಡೆ ಕೆಲವು ವೆಟರ್ನರಿ ಡಾಕ್ಟರ್ಗಳೆಲ್ಲ ಸೇರಿದ್ರು. ನಾನು ಯಾವುದೋ ಕಾರಣಕ್ಕೆ ಅಲ್ಲಿ ಹೋದಾಗ ಅಲ್ಲಿದ್ದಿದ್ದು ಒಬ್ಬರು ಅಸಿಸ್ಟೆಂಟ್ ಡೈರೆಕ್ಟ್ರು. ಅವರು ನನ್ನ ನೋಡಿ ಬಂದು, ನೀವು ಕಳೆದ ವಾರ ನನಗೆ ಪಾಠ ಹೇಳಿದ್ರಲ್ಲ, ಅದನ್ನು ಇವ್ರಿಗೆಲ್ಲ ಹೇಳಿ ಅಂದರು. ಒಂದು 25-30 ಜನ ವೆಟರ್ನರಿ ಡಾಕ್ಟ್ರುಗಳು, ಕಾಂಪೌಂಡ್ರುಗಳು ಎಲ್ಲ ಇದ್ದರು. ನಿಮ್ಮ ಮೀಟಿಂಗಿಗೆ ನಾನು ಯಾಕೆ ಅಂತ ಕೇಳಿದೆ. ಇಲ್ಲ ಹೇಳಿ ಅಂದರು. ಆವಾಗ ಡಬ್ಬಗಳೆಲ್ಲ ಅಲ್ಲೇ ವೆಟರ್ನರಿ ಹಾಸ್ಪಿಟ್ಲ್ ಅದು ತೋರಿಸ್ದೆ. ಕೇಳಿದೆ, ಅದರ ಮೇಲೆ ವಿತ್ಡ್ರಾಯಲ್ ಪೀರಿಯಡ್ ಅಂತ ಪ್ರಿಂಟ್ ಮಾಡಿದ್ದೀರಲ್ಲ, ಇದು ಎಷ್ಟು ಜನಕ್ಕೆ ಗೊತ್ತು ಅಂತ ಕೇಳಿದೆ. ಇದ್ದಿದ್ದು 40 ಜನದಲ್ಲಿ 3 ಜನ ಮಾತ್ರ ಕೈ ಎತ್ತಿದ್ರು. ಏನು ಅಂದರೆ ಅದರ ಮೇಲೆ ಪ್ರಿಂಟ್ ಆಗಿದೆ, ಈ ಇಂಜೆಕ್ಷನ್ ಕೊಟ್ಟ ಮೇಲೆ 7 ದಿನ ಇದರ ಹಾಲು ಉಪಯೋಗಿಸ್ಬಾರ್ದು, ಮಾಂಸ 28 ದಿನ ಉಪಯೋಗಿಸ್ಬಾರ್ದು ಅಂದರು. ಇನ್ನು 37 ಜನಕ್ಕೆ ಅದು ಗೊತ್ತೇ ಇಲ್ಲ. ಈ 3 ಜನದಲ್ಲಿ ಇನ್ನೊಬ್ಬರನ್ನು ಕೇಳಿದೆ, ನೀವು ಯಾರಿಗಾದ್ರೂ ಇದು ಕೊಟ್ಟರೆ, ಯಾರ್ದಾದ್ರೂ ಮನೆ ಹಸುಗೆ ಇಂಜೆಕ್ಷನ್ ಕೊಟ್ಟರೆ ಅವ್ರಿಗೆ ಹೇಳ್ತೀರಾ ನೀವು ಇದು ಹಾಲು ಉಪಯೋಗಿಸ್ಬಾರ್ದು ಅಂತ? ಅದಕ್ಕೆ ಅವ್ರು ಹೇಳಿದ್ರು, ಸರ್ ನಾವೇನೋ ಹೇಳ್ಬೋದು, ಹೇಳಿದ್ರೆ ಮುಂದಿನ ಸರ್ತಿ ನಮ್ಮನ್ನು ಕರೆಯಲ್ಲ ಸರ್ ಅವರು ಅಂದರು. ಅವ್ರಿಗೆ ವ್ಯಾಪಾರ ಆಗಲ್ಲ, ಅದಕ್ಕೋಸ್ಕರ ಅವರು ಹೇಳಲ್ಲ. ಹೀಗೆ ಒಂದು ಕಡೆ ಮಾತಾಡ್ತಾ ಸೇರಿದ್ವಿ, ಒಂದು ಕಡೆ ರೈತರದ್ದು ಸಮಾವೇಶ. ಅವ್ರಿಗೆ ಕೇಳಿದೆ, ಈ ಥರ ಇಂಜೆಕ್ಷನ್ ಕೊಟ್ಟಿದೆ, ಹಾಲು ಉಪಯೋಗಿಸ್ಬಾರ್ದು ಅಂತ. ಇಲ್ಲ ಸರ್ ನಾವು ಉಪಯೋಗಿಸಲ್ಲ ಅಂತ. ಅಯ್ಯೋ ಎಂಥ ನನಗೆ ಖುಷಿ ಆಯಿತು. ಖುಷಿ ಆಗಿದ ತಕ್ಷಣ ಆಯ್ತಪ್ಪ ತುಂಬ ಸಂತೋಷ ಅಂತ ತಕ್ಷಣ ಅನ್ನಿಸ್ತು, ಕೇಳೋಣ ಅಂತ. ಏನು ಮಾಡ್ತೀರಾ ಅಂತ. dairy ಗೆ ಹಾಕ್ಬಿಡ್ತೀವಿ ಸರ್ ಅಂದ.
ನಾವು ಉಪಯೋಗಿಸಿದ್ದಿದ್ರೆ ನಮ್ಮನೆಯವ್ರು ಮಾತ್ರ ಉಪಯೋಗಿಸ್ಬೇಕಿತ್ತು. dairy ಗೆ ಹಾಕಿದ್ರಿಂದ dairy ಹಾಲು ತಗೊಳ್ಳೋ ಅಷ್ಟೋ ಜನಕ್ಕೆ ಆ್ಯಂಟಿಬಯೋಟಿಕ್ಕು, ಸ್ಟಿರಾಯ್ಡು, ಹಾರ್ಮೋನು ಸೇರ್ತು. ನಮಗೆ ಅವಶ್ಯಕತೆ ಇದೆಯೋ ಇಲ್ಲವೋ, ಕೃಷಿ ಬದಲಾಗಿದ್ದಕ್ಕೆ, ಗೋವು ಬದಲಾಗಿದ್ದಕ್ಕೆ ಪ್ರತಿ ದಿವಸ ನಾವು ವಿಷ ಸೇವಿಸ್ತಾ ಇದ್ದೀವಿ, ಆ್ಯಂಟಿಬಯೋಟಿಕ್ಕು, ಸ್ಟಿರಾಯ್ಡು, ಹಾರ್ಮೋನು ಸೇವಿಸ್ತಾ ಇದ್ದೀವಿ. ಆ್ಯಂಟಿಬಯೋಟಿಕ್, ಸ್ಟಿರಾಯ್ಡ್, ಹಾರ್ಮೋನ್ ಸೇವಿಸ್ತಾ ಇರೋದ್ರಿಂದ ಏನಾಗ್ತಾ ಇದೆ ಅಂದರೆ ನಮ್ಮ ರೋಗ ನಿರೋಧಕ ಶಕ್ತಿ ನಾಶ ಆಗ್ತಾ ಇದೆ. ರೋಗ ನಿರೋಧಕ ಶಕ್ತಿ ನಾಶ ಆದಾಗ ಕಾಯಿಲೆ ಬರುತ್ತೆ, ಆಸ್ಪತ್ರೆಗೆ ತಗೊಂಡೋಗಿ ಹಾಕ್ತಾರೆ. ಆಸ್ಪತ್ರೆಗೆ ಹಾಕಿದ್ರೆ ಡಾಕ್ಟ್ರೇ ಹೇಳ್ತಾನೆ, ಎಲ್ಲ ಪ್ರಯತ್ನನೂ ಮಾಡ್ತಾರೆ ಪಾಪ ಅವರು, ಮಾಡಲ್ಲ ಅಂತಿಲ್ಲ. ಸರಿ, ಹೇಗಿದ್ದಾರೆ ಪೇಷಂಟು ಅಂದರೆ ಹೇಳ್ತಾರೆ, we are doing our level best, but the patient is not responding to our treatment ಅಂತಾರೆ. ಅಂದರೆ ನಾವು ನಮ್ಮ ಪ್ರಯತ್ನ ಎಲ್ಲ ಮಾಡ್ತಾ ಇದ್ದೀವಿ, ಆದರೆ ಪೇಷಂಟು ನಮ್ಮ ಚಿಕಿತ್ಸೆಗೆ ಸ್ಪಂದಿಸ್ತಾ ಇಲ್ಲ ಅಂಥೇಳಿ ಅವನು ಹಾಕ್ಕೊಂಡಿರೋ ಕನ್ನಡಕ ತೆಗೆದು ಜೇಬಲ್ಲಿ ಹಾಕ್ಕೊಂಡು ಹೊಟ್ಟೋಗ್ತಾನೆ, ಆಗೋಯ್ತು ಅಲ್ಲಿಗೆ. ಇದು ಆ್ಯಂಟಿಬಯೋಟಿಕ್, ಸ್ಟಿರಾಯ್ಡ್, ಹಾರ್ಮೋನು ಎಷ್ಟು ಮಿಲಿಗ್ರಾಮ್ವರೆಗೂ ಸೇರುತ್ತೆ ಅಂದರೆ 20ರಿಂದ 30,000 ಮಿಲಿಗ್ರಾಮ್ವರೆಗೂ ಒಂದು ಡೋಸು ಅಥವಾ ಎರಡು ಡೋಸಲ್ಲಿ ಹಸು ದೇಹಕ್ಕೆ ಸೇರಿಸ್ತಾರೆ. ಸೇರಿಸಿದ್ರೆ ಅದರ ಹಾಲಲ್ಲಿ ಬಂದಿದ್ದು 8 ಅಲ್ಲ, 7 ದಿನ ಅಲ್ಲ, 15 ದಿನ ಅಲ್ಲ, ಒಂದು ತಿಂಗಳು ಅದರ ಹಾಲು ಕುಡಿದೇ ಬಿಟ್ರೂ ಒಂದು ತಿಂಗಳಾದರೂ ಅದರದ್ದು ಆ ಸ್ಟಿರಾಯ್ಡು, ಹಾರ್ಮೋನು, ಆ್ಯಂಟಿಬಯೋಟಿಕ್ ಹೋಗಿರಲ್ಲ, ಹಾಲಲ್ಲಿರುತ್ತೆ. ಅದರಲ್ಲೂ ಏನಾದರೂ ಹಾರ್ಮೋನ್ ಇಂಜೆಕ್ಷನ್ ಕೊಟ್ಟಿದ್ದರೆ ಈಸ್ಟ್ರೋಜನ್ ಅನ್ನಂಥ ಹಾರ್ಮೋನು ಅದೇನಾದರೂ ಅದರ ದೇಹಕ್ಕೆ ಸೇರಿದ್ರೆ ಅದು ಮನುಷ್ಯನ ದೇಹಕ್ಕೆ ಟ್ರಾನ್ಸ್ಫರ್ ಆಗುತ್ತೆ. ತಲೆಮಾರುಗಳ್ಗಟ್ಟಲೆ ಆದರೂ ಹೋಗಲ್ಲ, ಅಷ್ಟೊತ್ತಿಗೆ ಆ ತಲೆಮಾರೇ ಮುಗ್ದೋಗಿರುತ್ತದೆ. ಈಸ್ಟ್ರೋಜನ್ ಹಾರ್ಮೋನ್ ಹೆಚ್ಚಿಗೆ ಆಗೋದ್ರಿಂದ ಏನಾಗ್ತಾ ಇದೆ ಅಂದರೆ ನಪುಂಸಕ ಆಗ್ತಾ ಇದ್ದಾನೆ ಗಂಡಸು, ಹೆಂಗಸು ಬಂಜೆ ಆಗ್ತಾ ಇದ್ದಾಳೆ. ಆ ಈಸ್ಟ್ರೋಜನ್ ಹಾರ್ಮೋನ್ ಇಂದ ಈ ಸಮಸ್ಯೆ ಆಗ್ತಾ ಇದೆ. ಈ ಸಮಸ್ಯೆಗೆ ಪರಿಹಾರ ಏನು ಅಂದರೆ ನಾಟಿ ಹಸು ತುಪ್ಪ. ನಾವು ದಿನ ತುಪ್ಪ ತಿನ್ನೋಣ. ತುಪ್ಪ ತಿಂದರೆ, ನಾಟಿ ಹಸು ತುಪ್ಪ ತಿಂದರೆ ಎಲ್ಲ ಸಮಸ್ಯೆಗೂ ಪರಿಹಾರ ಇದೆ. ಮತ್ತು ಇನ್ನೊಂದು ಹೇಳ್ತಾರೆ, ನಾವು savayavakrushi ಮಾಡಿದ್ವಿ, ನಮ್ಗೆ ಇಳುವರಿ ಕಡಿಮೆ ಆಯಿತು ಅಂತ. ಖಂಡಿತ ಇಲ್ಲ. ಇಳುವರಿ ಹೆಚ್ಚು ಮಾಡ್ಕೊಳ್ಳೋಕ್ಕೆ ನಾವು ಯೋಚನೆ ಮಾಡಬೇಕು, ಇಳುವರಿ ಹೆಚ್ಚು ಮಾಡಬೇಕಾಗಿದ್ರೆ ಅದಕ್ಕೆ ಇನ್ನೇನು ಹಾಕಬೇಕು ಅನ್ನೋಂಥದ್ದು. ನಾವು ನಾಟಿ ಹಸು ಅಂದರೆ ಅರ್ಧ ಲೀಟ್ರ್ ಹಾಲು ಕೊಡುತ್ತೆ, 1 ಲೀಟ್ರ್ ಹಾಲು ಕೊಡುತ್ತೆ, 2 ಲೀಟ್ರ್ ಕೊಡುತ್ತೆ ಅನ್ನೋದು ಒಂದು ಕಲ್ಪನೆ ಇದೆ. ನಾವು ಯಾವತ್ತಾದ್ರೂ ನಮ್ಮ ನಾಟಿ ಹಸುವಿಂದ ಹೆಚ್ಚಿಗೆ ಹಾಲು ತೆಗಿಬೇಕು ಅಂತ ನಾವು ಏನಾದರೂ ಯೋಚನೆ ಮಾಡಿದೀವ? ಮಾಡಿದೀವ? ಮತ್ತು ಅದಕ್ಕಲ್ಲಿ ಏನಾದರೂ ಪ್ರಯತ್ನ ಮಾಡಿದೀವ? ಮಾಡಿಲ್ಲ. ನಾವೇ ಹೇಳ್ತೀವಿ ಅದು ಹಾಲು ಕೊಡಲ್ಲ ಸರ್ ಅದು ಅಂತ. ಅದು ಯಾವತ್ತೂ ಹೇಳಿಲ್ಲ ನಾನು ಹಾಲು ಕೊಡಲ್ಲ ಜಾಸ್ತಿ ಅಂತ. ನಾವು ಏನೂ ಹಾಕದೆ ಅದು ಹಾಲು ಕೊಡಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀವಲ್ಲ, ಅಪೇಕ್ಷೆ ಪಡ್ತೀವಲ್ಲ, ಅದು ದೊಡ್ಡ ತಪ್ಪು. ನಾವು ನಾಟಿ ಹಸು ಅದಕ್ಕೆ ಕೊಡೋಂಥ ಆಹಾರ, ಅದು ಕೃಷಿಯಿಂದ ನಾವು ಏನು ಆಹಾರ ಪಡಿತೀವಿ ಸಾವಯವ ಕೃಷಿಯಿಂದ. ಉದಾಹರಣೆಗೆ ನಮ್ಮ ನಾಟಿ ಹಸುಗಳಿಗೆ ನಾವು ಆಹಾರದ ಜೊತೆಗೇನೆ ಹುಲ್ಲು ಜೊತೆಗೆ ಕರಿಬೇವಿನ ಸೊಪ್ಪು, ನುಗ್ಗೆ ಸೊಪ್ಪು, ಅಗಸೆ ಸೊಪ್ಪು, ಹಾಲುವಾಣ, ಸಬ್ಸಿಗೆ ಸೊಪ್ಪು, ಹೊನಗೊನೆ ಸೊಪ್ಪು, ಆಮೇಲೆ ಮರದ ಎಲೆಗಳು, ನೇರಳೆ, ಸೀಬೆ, ಹಲಸು, ಮಾವು, ಹತ್ತಿ, ಇದೆಲ್ಲ ಎಲೆಗಳನ್ನು ನಾವು ಹಾಕಿದ್ರೆ ಆ ಬರುವಂಥ ಹಾಲು ಔಷಧೀಯ ಗುಣ ಆಗಿರುತ್ತದು. ತಗೊಳ್ಳೋಂಥ ಆಹಾರನೇ ಔಷಧ. ಆಹಾರ ತಗೊಂಡ್ರೆ ಅದೇ ನಮ್ಮ ಕಾಯಿಲೆ ವಾಸಿ ಮಾಡೋಂಥದ್ದು. ಆದರೆ ಇವತ್ತಾಗಿರುವಂಥದ್ದು ಏನು ಅಂದರೆ ನಮ್ಮ ಆಹಾರವೇ ಔಷಧಿ. ಆಹಾರ ತಿನ್ನೋಷ್ಟು, ತಿಂಡಿ ತಿನ್ನೋಷ್ಟು ಮಾತ್ರೆಗಳು ತಿಂತಾ ಇದ್ದೀವಿ. ಇದನ್ನು ಬದಲಾಯಿಸ್ತೀವ. ಇದು ಬದಲಾಯಿಸಬೇಕಾಗಿದ್ದರೆ ನಾವು ಅವಶ್ಯ savayavakrushi ಮತ್ತು ನಾಟಿ ಹಸುಗೆ ಹೋಗ್ಬೇಕು ನಾವು. ಇಲ್ಲದೇ ಇದ್ದರೆ ಇದು ನಮ್ಮ ಅಳಿವು ಉಳುವಿನ ಪ್ರಶ್ನೆ ಅಲ್ಲದೆ ನಮ್ಮ ಮುಂದಿನ ಪೀಳಿಗೆ ಯಾವ ರೀತಿ ಬದುಕಬೇಕು, ಬಾಳಬೇಕು ಅನ್ನೋದರ ಬಗ್ಗೆನೂ ನಾವು ಯೋಚನೆ ಮಾಡಬೇಕಿದೆ. ನೋಡಿ, ನಾವು ಏನು ಆಹಾರ ತಿಂತೀವಿ, ನಾವು ತಿನ್ನದೆ ಬಿಟ್ಟಿದ ಆಹಾರ ಅದಕ್ಕೆ ಆಹಾರ ಆಗುತ್ತೆ. ಇವಾಗ ಉದಾಹರಣೆಗೆ ನಾವು ಅಕ್ಕಿಯನ್ನು ಪಾಲಿಷ್ ಮಾಡಿಸ್ತೀವಿ, ಅದರದ್ದು ಬಂದಿದ್ದ ತೌಡು, ತೌಡು ಜನ ತಿನ್ನಲ್ಲ, ತೌಡು ದನ ತಿನ್ನುತ್ತೆ.
ಆಮೇಲೆ ಹುರಿಗಡಲೆ ಮಾಡಿಸ್ತೀವಿ. ಹಸುಗೆ ಹುರಿಗಡಲೆ ಹಾಕಲ್ಲ ನಾವು. ನಾವು ಹುರಿಗಡಲೆ ತಿಂತೀವಿ, ಅದರದ್ದು ಸಿಪ್ಪೆ ಜನ ತಿನ್ನಲ್ಲ, ಅದು ದನಕ್ಕೆ ಹಾಕ್ತೀವಿ. ಗೋಧಿದು ರವೆ, ಮೈದಾ, ಗೋಧಿ ಹಿಟ್ಟು ಎಲ್ಲ ಮಾಡಿಸ್ತೀವಿ. ಅದರಲ್ಲಿ ಉಳಿದಿದ್ದು ಸಿಪ್ಪೆ ಗಿಪ್ಪೆ ಹೊಟ್ಟು ಇದೆಲ್ಲ ಜನ ತಿನ್ನಲ್ಲ. ಜನ ಯಾವುದು ತಿನ್ನಲ್ಲ ಅದು ದನಕ್ಕೆ. ಅದಕ್ಕೋಸ್ಕರ ರವೆ ಬೂಸ, ಚಕ್ಕೆ ಬೂಸ ಆಯಿತು. ಆಮೇಲೆ ಎಣ್ಣೆ ತೆಗೆಸ್ತೀವಿ. ಎಣ್ಣೆ ತೆಗೆಸಿದಾಗ ಕಡಲೆಕಾಯಿದು ಎಣ್ಣೆ ಬರುತ್ತೆ, ಹಿಂಡಿ ಬರುತ್ತೆ. ಹಿಂಡಿ ದನಕ್ಕೆ, ಎಣ್ಣೆ ಜನಕ್ಕೆ. ಕೊಬ್ಬರಿ ಹಿಂಡಿ, ಎಳ್ಳು ಹಿಂಡಿ ಇದೆಲ್ಲ ಇದೆ. ಯಾವುದು ಜನ ತಿನ್ನಲ್ಲ ಅದೆಲ್ಲ ದನಕ್ಕೆ, ಅದನ್ನು ಕೊಡೋಣ. ಮತ್ತು ನಾವು ವಿಧ ವಿಧವಾಗಿ ಬೇಕಾದಷ್ಟು ಆಹಾರಗಳು ತಿಂತೀವಿ, ತರಾವರಿ ಆಹಾರ ತಿಂತೀವಿ, ಅದಕ್ಕೂ ಕೊಡೋಣ. ಯಾವುದು ನಾವು ಯಾವುದು ತಿನ್ನಲ್ಲ ಜನಕ್ಕೆ ದನಕ್ಕೆ ಅಂತ ಅದನ್ನು ಕೊಡೋಣ. ಆಯಾಯ ವಾತಾವರಣಕ್ಕೆ ಸಂಬಂಧಪಟ್ಟಂಥದ್ದೇ ಅಲ್ಲಿ ಪ್ರಕೃತಿ ಸಹಜವಾಗಿ ನಿರ್ಮಾಣ ಆಗಿರುವಂಥದ್ದು. ಆದರೆ ಅಲ್ಲಿಂದ ಇಲ್ಲಿಗೆ ತೊಗೊಂಬಂದಾಗ ಅದರಲ್ಲೂ ವ್ಯತ್ಯಾಸಗಳು ಆಗ್ತವೆ, ಆಗಲ್ಲ ಅಂತಿಲ್ಲ, ಖಂಡಿತವಾಗ್ಲೂ ಆಗತ್ತೆ. ಇವಾಗ ನೀವು ರಾಗಿ ಮುದ್ದೆ ತಿಂತಾ ಇರೋರು ಅಥವಾ ಅಕ್ಕಿ ತಿಂತಾ ಇರೋರು, ನಿಮಗೆ ಒಂದೇ ಬಾರಿ ನಿಮ್ಗೆ ಅಕ್ಕಿ ರಾಗಿ ಎಲ್ಲ ನಿಲ್ಲಿಸ್ಬಿಟ್ಟು ಬರೀ ಗೋಧಿ ತಿನ್ಸಿದ್ರೆ ನಿಮಗೆ, ಅಂದರೆ ಗೋಧಿಗೆ ಸಂಬಂಧಪಟ್ಟಿದ್ದ ಐಟಮ್ ತಿಂದರೆ ನಿಮ್ಮ ಜೀನ್ ಏನಿದೆ DNA ವ್ಯತ್ಯಾಸ ಆಗೋಗುತ್ತದು. ಆಮೇಲೆ ಇನ್ನೊಂದು, ನೀವು ಮಲೆನಾಡು ಗಿಡ್ಡ ಅಂತ ತಗೊಂಬಂದಾಗ ಅದಕ್ಕೆ ಏನು ಆಹಾರ ಬೇಕೋ ಅಲ್ಲಿ ಕೊಡ್ತಾಯಿದ್ರು, ಆಹಾರ ಇಲ್ಲಿ ಕೊಟ್ಟರೆ ಒಂದು ಮಟ್ಟದವರೆಗೂ ಅದಕ್ಕೂ ಆರಾಮಾಗತ್ತೆ. ಇವಾಗ ಉದಾಹರಣೆಗೆ ನಿಮ್ಮನ್ನು ಕರ್ಕೊಂಡೋಗಿ ಪಂಜಾಬಲ್ಲಿ ಬಿಟ್ಬಿಡ್ತೀವಿ. ಪಂಜಾಬಲ್ಲಿ ಬಿಟ್ಟರೆ ನೀವು ಎಷ್ಟು ದಿನ ನೀವು ರೋಟಿ, ಚಪಾತಿ, ಪೂರಿ ತಿನ್ಕೊಂಡಿರ್ತೀರ, ಪರೋಟ ಇಂಥದ್ದು? ಒಂದು ವಾರ ಅಥವಾ 10 ದಿವಸ ತಿನ್ಬೋದು ಅಷ್ಟೇ, ಒಂದು ವಾರ. ಆಮೇಲೆ 8ನೇ ದಿನಾನೋ 9ನೇ ದಿನಾನೋ ಎಲ್ಲಿ ಉಡುಪಿ ಹೋಟ್ಲಿದೆ, ಎಲ್ಲಿ ಕಾಮತ್ ಹೋಟ್ಲಿದೆ, ಮಂಗಳೂರು ಹೋಟ್ಲಿದೆ ಹುಡ್ಕೊಂಡು ಹೋಗ್ತೀವಿ. ಅನ್ನ ಎಲ್ಲಿ ಸಿಗುತ್ತೆ, ಮುದ್ದೆ ಎಲ್ಲಿ ಸಿಗುತ್ತೆ ಹುಡ್ಕೊಂಡು ಹೋಗ್ತೀವಿ. ಅದೇ ರೀತಿ ಅಲ್ಲಿಂದ ನಾವೇನಾದರೂ ಗಿರ್ ಹಸುಗಳು ಅಥವಾ ಈ ಥರದ ಹಸುಗಳು ಯಾವ್ಯಾವ ತೊಗೊಂಬರ್ತೀವಿ, ಅದಕ್ಕೆ ಅಲ್ಲಿ ಸಂಬಂಧಪಟ್ಟಂಥ ಆಹಾರ ನಾವು ಇಲ್ಲಿ ತಂದಮೇಲೂ ಹಾಕಬೇಕು. ಅವಾಗ ಅದು ಇಲ್ಲಿಗೆ ಸೆಟ್ ಆಗುತ್ತೆ. ಇಲ್ಲದೇ ಇದ್ದರೆ ಅಲ್ಲಿ 20 ಲೀಟ್ರ್ ಕರೀತಾ ಇತ್ತು ಗಿರ್ರು, 2 ಲಕ್ಷ ರೂಪಾಯಿ ಕೊಟ್ಟು ತೊಗೊಂಬಂದೆ, ಇಲ್ಲಿ ಬರೀ 4 ಲೀಟ್ರ್ ಕರೀತಾ ಇದೆ ಅಂದರೆ ಅದು ಖುಷಿಯಿಂದ ಆಹಾರ ತಿಂತಾ ಇಲ್ಲ ಅದು ಅಂತ ಆಯಿತು. ನಾವು ಹಸು ಅಂದರೆ ಅದ್ರ ಮುಂದೆ ಹಾಕ್ಬಿಟ್ರೆ ಹುಲ್ಲು ಅದು ತಿನ್ಕೋಬೇಕು ಅನ್ನೋಂಥ ಕಲ್ಪನೆ ಇದೆ. ಅದು ಸಂತೋಷವಾಗಿ ನಾವು ಹಾಕಿದ್ದನ್ನು ಮೇಯ್ತಾ ಇದೆಯಾ ಅನ್ನೋದು ನಾವು ಯಾವತ್ತಾದರೂ ನಿಂತ್ಕೊಂಡು ನೋಡ್ತೀವ? ಹುಲ್ಲು ಎಳೆಯುವಂತೆ ಎಳೆದಾಕ್ಬಿಟ್ಟು ಹೋಗ್ಬಿಡ್ತೀವಿ. ಅದಕ್ಕೇನಾದರೂ ಆಹಾರ ಅದ್ರ ಮುಂದೆ ಇಟ್ಟಾಗ ಅದು ಸಂತೋಷವಾಗಿ ತಿಂತಾ ಇದೆಯಾ ಇಲ್ವಾ ಅನ್ನೋಂಥದ್ದು ನೋಡ್ತೀವ ನಾವು? ನಮ್ಮನೆ ಒಳಗೆ ಏನು ಅಂದರೆ ಏನಾದರೂ ಆಹಾರ ವ್ಯತ್ಯಾಸ ಆದರೆ ಅದು ಸರಿ ಇದೆಯೋ ಇಲ್ವೋ ಅಂತ ನಾಲ್ಗೆ ಮೇಲೆ ಬಿಟ್ಕೊಂಡು ನೋಡ್ತೀವಿ. ಒಂದು. ಎರಡನೇದು, ಹುಲ್ಲು ಲಾಟ್ ತರಬೇಕಾಗಿದ್ರೆ ಕಡ್ಡಿ ಕಡಿತೀವಿ ನಾವು. ಹುಲ್ಲು ಕಡ್ಡಿ ಕಡಿತೀವಿ. ಕಡಿದು ನೋಡಿ ಚೆನ್ನಾಗಿದೆಯಾ, ಸಿಹಿ ಇದೆಯಾ, ಅದು ಯಾವ ರೀತಿ ಇದೆ ಅಂತ ತಿನ್ಕೊಂಡು ಆಮೇಲೆ ಕಡ್ಡಿ ಕಡಿದು ನೋಡಿ ತೊಗೊಂಬರ್ತೀವಿ. ಹಸುಗೆ ಆಹಾರ ಹಾಕುವಾಗ ನಾವು ಅದು ಖುಷಿಯಿಂದ ತಿನ್ನಬೇಕು. ನಾವು ಖುಷಿಯಿಂದ ತಿನ್ನಲ್ವ ಆಹಾರನ? ಊಟದ ಜೊತೆಗೆ ಹಪ್ಪಳ, ಸಂಡಿಗೆ, ಬಜ್ಜಿ, ಬೋಂಡ ಎಲ್ಲ ಇದ್ರೆ ಖುಷಿಯಿಂದ ತಿಂತೀವಿ. ಅದು ಪಾಪ ಬಜ್ಜಿ ಬೋಂಡ ಎಲ್ಲ ಕೇಳಲ್ಲ, ಆದರೂ ಅದು ತಿನ್ನೋ ಆಹಾರ ಖುಷಿ ಇರ್ಬೇಕು ಅದಕ್ಕೆ.